Happy Independence Day.
ಸ್ವಾತಂತ್ರ್ಯ ದಿನಾಚರಣೆ ಅಂದ್ರೇ ಫಸ್ಟ್ ಆಫ್ ಆಲ್ ನನಗೆ ನೆನಪಾಗೋದು ನನ್ನ ಚೈಲ್ಡ್ಹುಡ್ ಡೇಸ್. ಹಾಯ್, ಎಲ್ರಿಗೂ ನಮಸ್ಕಾರ. Welcome back to Rayappa family vlog. So ಮೊದಲಿಗೆ ನಿಮ್ಮೆಲ್ಲರಿಗೂ ಎಪ್ಪತ್ತೊಂಬತ್ತನೇ ಸ್ವಾತಂತ್ರ್ಯ ದಿನಾಚರಣೆಯ ಶುಭಾಶಯಗಳು. ಸೊ ಸ್ವಾತಂತ್ರ್ಯ ದಿನಾಚರಣೆ ಅಂದ್ರೇ ಫಸ್ಟ್ ಆಫ್ ಆಲ್ ನನಗೆ ನೆನಪಾಗೋದು ನನ್ನ ಚೈಲ್ಡ್ಹುಡ್ ಡೇಸ್. ಸೊ ಸ್ಕೂಲ್ ಡೇಸಲ್ಲಿ ಈ ಸ್ವಾತಂತ್ರ್ಯ ದಿನಾಚರಣೆನ ಯಾಕೆ ಆಚರಣೆ ಮಾಡ್ತಾರೆ ಏನು ಅಂತ ಏನೂ ಐಡಿಯಾ ಇಲ್ಲ ಆ ಏಜಲ್ಲಿ ಅಲ್ವಾ. ಸೊ ಸ್ಕೂಲಲ್ಲಿ ಮಾರ್ಚ್ ಫಾಸ್ಟ್ ಇರುತ್ತೆ. ಸೊ ಬೆಳಗ್ಗೆನೇ ಎದ್ದು ವೈಟ್ ಆ್ಯಂಡ್ ವೈಟ್ ಯೂನಿಫಾರ್ಮಲ್ಲಿ ಎಲ್ಲ white you uniform, shoes and flag ಇಟ್ಕೊಂಡು ಮಾರ್ಚ್ ಫಾಸ್ಟ್ ಮಾಡುವಂಥದ್ದು. ಸೊ ಇದೆಲ್ಲ ತುಂಬಾ ಖುಷಿ ಕೊಡ್ತಾ ಇತ್ತು ಸ್ಕೂಲ್ ಡೇಸಲ್ಲಿ. ಸೊ ನನಗೆ ಸ್ವಾತಂತ್ರ್ಯ ದಿನಾಚರಣೆ ಅಂದರೆ ಅದೇ ನೆನಪಾಗತ್ತೆ. ಸೊ ಈ ಈ ದಿನಾನ ಹೇಗೆ ಯಾಕೆ ಆಚರಣೆ ಮಾಡ್ತಾರೆ ಅನ್ನೋದಕ್ಕಿಂತ ಸೊ ಸ್ಕೂಲಲ್ಲಿ ಸೆಲೆಬ್ರೇಷನ್ ಮಾಡೋದು ಒಂದು ದೊಡ್ಡ ಖುಷಿ. ಹಾಗೆ ಆ ದಿನ ರಜಾ ಕೊಡ್ತಾರಲ್ಲ, ಸೊ ಹಾಫ್ ಡೇ ಇರುತ್ತೆ ಸ್ಕೂಲ್, ಫುಲ್ ಡೇ ಇರೋದಿಲ್ಲ. ಸೊ ಅದೊಂದು ಒಂಥರ ಖುಷಿ ಇರ್ತಾ ಇತ್ತು, ಒಂಥರ ಆ ಮೆಮೊರೀಸ್ನಂತೂ ಮರೆಯೋದಕ್ಕೆ ಆಗಲ್ಲ. ಸೊ ನನಗೆ ಸ್ವಾತಂತ್ರ್ಯ ದಿನಾಚರಣೆ ಅಂದರೆ ಅದೇ ನೆನಪಾಗತ್ತೆ. ಸೊ ನಿಮಗೆ ಸ್ವಾತಂತ್ರ್ಯ ದಿನಾಚರಣೆ ಅಂದರೆ ಏನು ನೆನಪಾಗತ್ತೆ ನಿಮ್ಮ ಚೈಲ್ಡ್ಹುಡ್ ಡೇಸಲ್ಲಿ ಅಂತ ಕಮೆಂಟ್ ಮಾಡಿ ತಿಳಿಸಿ. ಆ್ಯಂಡ್ ಇವತ್ತಿನ ವ್ಲಾಗಲ್ಲಿ ಸೊ ನಿಮ್ಮ ಜೊತೆ ಆ್ಯಕ್ಚುಲಿ ಇವತ್ತು ನನ್ನ ವ್ಲಾಗಲ್ಲಿ ನನ್ನ ನಿಶ್ಮಿತಾ ಸ್ಕೂಲಲ್ಲಿ ಇವತ್ತು wings day, wings of Independence Day ಅಂತ ಸೆಲೆಬ್ರೇಟ್ ಮಾಡ್ತಾ ಇದ್ದಾರೆ. ಸೊ ಪೇರೆಂಟ್ಸ್, ರಿಲೇಟಿವ್ಸ್ನೆಲ್ಲಾನು ಇನ್ವೈಟ್ ಮಾಡಿ ಸೊ ತುಂಬ ಚೆನ್ನಾಗಿ ಸೆಲೆಬ್ರೇಟ್ ಮಾಡ್ತಾ ಇದ್ದಾರೆ. ಶ ಡಿಸ್ಟರ್ಬ್ ಮಾಡಬೇಡ ಚಿನ್ನೋ, ಸೆಲೆಬ್ರೇಟ್ ಮಾಡ್ತಾ ಇದ್ದಾರೆ. ಸೊ ಹಾಗಾಗಿ ನಮ್ಮ ಮನೆಯಿಂದ ನಾನು, ನಿಶ್ಮಿತಾ, ನಮ್ಮಮ್ಮ, ನನ್ನ ತಂಗಿ, ನನ್ನ ತಂಗಿ ಮಗಳು ಇಷ್ಟು ಜನ ಹೋಗ್ತಾ ಇದ್ದೀವಿ. ಆ್ಯಂಡ್ ಬೇಜಾರು ಏನಂತಂದರೆ ನನ್ನ ಹಸ್ಬೆಂಡ್ ಕೂಡ ಬರ್ತಾ ಇಲ್ಲ ಫಂಕ್ಷನಿಗೆ, because ಅವ್ರಿಗೆ ಶೂಟ್ ಇದೆ ಅಂತ ನಿನ್ನೆ ಈವ್ನಿಂಗ್ ಹೋಗಿದ್ದವ್ರು ಇನ್ನೂ ಬಂದಿಲ್ಲ. ಸೊ ಇವತ್ತು ನೈಟ್ ಆಗುತ್ತೆ ಬರೋದಕ್ಕೆ. ಸೊ ಅವ್ರನ್ನ ತುಂಬ ಮಿಸ್ ಮಾಡ್ಕೋತಾ ಇದ್ದೀನಿ. ಆ್ಯಂಡ್ ಹಾಗೆ ನನ್ನ ಫ್ಯಾಮಿಲಿಯಿಂದ ನಮ್ಮ ಅತ್ತೆ ಮಾವ ಆಗಲಿ ಯಾರೂ ಬರೋಕ್ಕೆ ಆಗ್ತಾ ಇಲ್ಲ, because ನನ್ನ ಕೋ ಸಿಸ್ಟರ್ ಮನೆಯಲ್ಲಿ ಇವತ್ತು ವೈ ವರಮಹಾಲಕ್ಷ್ಮಿನ ಪೂಜೆ ಮಾಡ್ತಾ ಇದ್ದಾರೆ. ಸೊ ಹಾಗಾಗಿ ಎಲ್ಲರೂ ಅಲ್ಲಿ ಸ್ವಲ್ಪ ಬ್ಯುಸಿ. ಸೊ ಎಲ್ಲರೂ ಅವ್ರವ್ರ ಕೆಲಸದಲ್ಲಿ ಸ್ವಲ್ಪ ಬ್ಯುಸಿ ಇದ್ದಾರೆ. ಸೊ ಹಾಗಾಗಿ ಯಾರನ್ನೂ ನಾನು ಇನ್ವೈಟ್ ಮಾಡೋಕ್ಕೂ ಆಗಿಲ್ಲ, ಮಾಡೂ ಇಲ್ಲ. ಸೊ ಹಾಗಾಗಿ ಶ ನೋ. ಸೊ ಹಾಗಾಗಿ ನಾನು, ನನ್ನ ತಾಯಿ, ನಮ್ಮ ತಂಗಿ, ನನ್ನ ಮಗಳು, ಸೊ ಇಷ್ಟು ಚೆನ್ನಾಗಿ ಹೋಗ್ತಾ ಇದ್ದೀವಿ. ಸೊ ಈ ವಿಡಿಯೋನ ಫುಲ್ಲಾಗಿ ನೋಡಿ, ತುಂಬಾ ಇಂಟ್ರೆಸ್ಟಿಂಗ್ ಆಗಿರುತ್ತೆ. ಸೊ ಅವ್ರ ಸ್ಕೂಲಲ್ಲಿ ಹೇಗೆಲ್ಲ ಇಂಡಿಪೆಂಡೆನ್ಸ್ ಡೇನ ಸೆಲೆಬ್ರೇಟ್ ಮಾಡ್ತಾರೆ ಅಂತ ನಿಮ್ಮ ಜೊತೆ ಶೇರ್ ಮಾಡ್ಕೋತೀನಿ ಈ ವಿಡಿಯೋನಲ್ಲಿ. ಸೊ ನಿಮಗೂ ಕೂಡ ಇಷ್ಟ ಆಗುತ್ತೆ, ಎಂಜಾಯ್ ಮಾಡ್ತೀರಾ. ಸೊ ವಿಡಿಯೋನ ಕಂಪ್ಲೀಟಾಗಿ ನೋಡಿ.
ಆ್ಯಂಡ್ ಇನ್ನೊಂದು
ಏನಂದರೆ ಪೇರೆಂಟ್ಸ್ಗೆ ಟ್ರೆಡಿಷ್ನಲ್ ಕಾಸ್ಟ್ಯೂಮ್ ಹೇಳಿದ್ದಾರೆ. ಶೋ ಚಿನ್ನಮ್ಮ, ಪ್ಲೀಸ್ ಚಿನ್ನಮ್ಮ. ಸೊ ತುಂಬಾನೇ ಡಿಸ್ಟರ್ಬ್ ಮಾಡ್ತಾರೆ ಇವಳು, ಸಾರಿ. ಸೊ ಪೇರೆಂಟ್ಸ್ಗೆ ಟ್ರೆಡಿಷ್ನಲ್ ಅದರ್ವೈಸ್ ಪೇಟ್ರಿಯಾಟಿಕ್ ಸ್ಟೈಲಲ್ಲಿ ಕಾಸ್ಟ್ಯೂಮ್ನ ಹಾಕೊಂಬರಕ್ಕೆ ಹೇಳಿದ್ದಾರೆ. ಸೊ ನಾನು ಟ್ರೆಡಿಷ್ನಲ್ ಆಗಿ ಸ್ಯಾರಿ ವೇರ್ ಮಾಡೋಣ ಅಂತ. ಸೊ ನಾವಿಬ್ರು ಸ್ವಲ್ಪ ಟ್ವಿನ್ನಿಂಗ್ ಆಗಿ <laughs> ರೆಡಿ ಆಗೋಗೋಣ ಅಂತ ಅನ್ಕೊಂಡಿದ್ದೀನಿ. ಆ್ಯಂಡ್ ಹಾಗೆ ನಮ್ಮಿಬ್ಬರದ್ದು ರ್ಯಾಂಪ್ ವಾಕ್ ಕೂಡ ಇರುತ್ತೆ ಸ್ಟೇಜ್ ಮೇಲೆ. ಸೊ ಇದು ಆಪ್ಷನಲ್, ನಮ್ಗೆ ಇಷ್ಟ ಆದರೆ ಮಾಡ್ಬೋದು, ಇಲ್ಲಾಂದ್ರೆ ಏನಿಲ್ಲ. ಬಟ್ ನಾನು ಸೆಲೆಕ್ಟ್ ಮಾಡ್ಕೊಂಡಿದ್ದೀನಿ ರ್ಯಾಂಪ್ ವಾಕ್ ಮಾಡೋಣ ನನ್ನ ಮಗಳ ಜೊತೆ ಅಂತ. Because ಮಕ್ಕಳಿಗೆ ಆ ಸ್ಟೇಜ್ ಫಿಯರ್ ಹೋಗಬೇಕು. ಸೊ ಪೇರೆಂಟ್ಸ್ ಆಗಿ ನಾವೇ ಆ ಸ್ಟೇಜ್ ಫಿಯರ್ ಇಟ್ಕೊಂಡ್ರೆ ಅವ್ರ ಮುಂದೆ ಏನು ಮಾಡೋದಕ್ಕಾಗಲ್ಲ. ಸೊ ಹಾಗಾಗಿ ಅವಳಿಗೆ ಸ್ವಲ್ಪ ಎಂಕರೇಜ್ ಸಿಗಲಿ. ಸೊ ನೆಕ್ಸ್ಟ್ ನಾನು ಇಲ್ಲ ಅಂದ್ರೂ ಅವಳು ಆ ಫಿಯರ್ನ ಬಿಟ್ಟು ಅವಳು ಸ್ಟೇಜ್ ಮೇಲೆ ಪರ್ಫಾರ್ಮ್ ಮಾಡಬೇಕು ಅಂತ. ಸೊ ನನಗೂ ಸ್ವಲ್ಪ ಸ್ಟೇಜ್ ಫಿಯರ್ ಇದೆ, ಬಟ್ ಆದರೂ ಅವಳಿಗೋಸ್ಕರ ಪರ್ಫಾರ್ಮ್ ಮಾಡೋಣ ಅಂತ ಅಂದ್ಕೊಂಡಿದ್ದೀನಿ. ಸೊ ಪರ್ಫಾರ್ಮ್ ಮಾಡ್ತಾ ಇದ್ದೀನಿ. ಸೊ ಈ ವಿಡಿಯೋನ ಕಂಪ್ಲೀಟಾಗಿ ನೋಡಿ, ನಿಮ್ಗೆ ಇಷ್ಟ ಆಗುತ್ತೆ ಈ ವಿಡಿಯೋ. ಸೊ ಇಷ್ಟ ಆದರೆ ಲೈಕ್ ಮಾಡಿ, ಕಮೆಂಟ್ ಮಾಡೋದನ್ನ ಕಮೆಂಟ್ ಮಾಡೋದನ್ನ ಮರಿಬೇಡಿ. ಇನ್ನು ನಾನು ಈ ಈವೆಂಟ್ಗೆ ಯಾವ ಕಾಸ್ಟ್ಯೂಮ್ ಹಾಕೋಬೇಕು, ಪೇಟ್ರಿಯಾಟಿಕ್ ಸ್ಟೈಲಲ್ಲಿ ಹೋಗೋದಾ, ಟ್ರೆಡಿಷ್ನಲ್ ಆಗಿ ಹೋಗೋದಾ ಅಂತ ಏನೂ ಪ್ಲ್ಯಾನ್ ಮಾಡ್ಕೊಂಡಿರಲಿಲ್ಲ. Because Varamahalakshmi ಹಬ್ಬದ ಬ್ಯುಸಿಯಿಂದ ಅದಾದಮೇಲೂ ಸ್ವಲ್ಪ ಮನೆ ಕೆಲಸ ಹಾಗೆ ಹೀಗೆ ಅಂದ್ಕೊಂಡು ಏನೂ ಪ್ರಿಪೇರ್ ಮಾಡ್ಕೊಂಡೇ ಇರಲಿಲ್ಲ. ಸೊ ಇವತ್ತು ಇಂಡಿಪೆಂಡೆನ್ಸ್ ಡೇ ಆ್ಯಂಡ್ ನಾಳೆ ನನ್ನ ಮಗಳ ಹುಟ್ಟುಹಬ್ಬ. ಸೊ ಅವಳಿಗೆ ಸ್ವಲ್ಪ ಅವಳ ಬರ್ಡೇಗಂತ ಡ್ರೆಸ್ ಎಲ್ಲ ಶಾಪ್ ಮಾಡಿಕೊಂಡೆ. ಸೊ ಅವಳು ಇಷ್ಟಪಟ್ಟಿದ್ದ ಆರೆಂಜ್ ಕಲರ್ ಡ್ರೆಸ್ ಅವಳಿಗೆ ಸಿಕ್ತು. ಸೊ ಅವಳಿಗೆ ಕಾಂಬಿನೇಷನ್ ಹಾಗೆ ನಾನು ಸ್ವಲ್ಪ ಟ್ವಿನ್ನಿಂಗ್ ಆಗಿ ರೆಡಿ ಆಗೋಣ ಅಂತ ಈ ಸ್ಯಾರಿ ನಾನು ಲಾಸ್ಟ್ ಇಯರ್ ವರಮಹಾಲಕ್ಷ್ಮಿ ಹಬ್ಬಕ್ಕೆ ತೊಗೊಂಡಿದ್ದೆ, ದೇವರಿಗೆ ಉಡಿಸಿದ್ದೆ. ಸೊ ಅದೇ ಸ್ಯಾರಿನ ಇವತ್ತು ನಾನು ವೇರ್ ಮಾಡ್ತಾ ಇದ್ದೀನಿ. ಸೊ ಟ್ರೆಡಿಷ್ನಲ್ ಆಗಿ ಫೈನಲಿ ರೆಡಿ ಆಗಿದ್ದೀನಿ.
ಐಶು, ಇದು ಹಂಗೆ ಫೋಟೋ ತೆಗ್ಯಮ್ಮ. ಹಾಯ್ ಅಣ್ಣ. ಐಶು, ಹಾಯ್.
ನಾನು ಈ ಥರ ಸಿಂಪಲ್ ಆಗಿ ಟ್ರೆಡಿಷ್ನಲ್ ಆಗಿ ರೆಡಿ ಆಗಿದ್ದೀನಿ. ಸೊ ಜ್ಯುವೆಲ್ರಿ ಆ್ಯಂಡ್ ಬ್ಯಾಂಗಲ್ಸ್ ಎಲ್ಲ ವೇರ್ ಮಾಡಿಕೊಂಡು ಸೊ ಸಿಂಪಲಾಗಿ ರೆಡಿ ಆದೆ. ಹ್ಞೂ ಹೇಳು,
Happy Independence Day.
ಹೋಗೋಣ ಸ್ಕೂಲ್ಗೆ?
ಹಾ, ರೆಡಿ.
ರೆಡಿನಾ? ಹ್ಞೂ
ಫ್ಲಾಗ್ ತಗೊಂಡು ಇದು ಇನ್ನೊಂದು ತಗೊಂಡು ಬರ್ತೀನಿ.
ಹ್ಞೂ ಓಕೆ. ಇನ್ನು ಸ್ಕೂಲ್ ಒಳಗಡೆ ಎಂಟ್ರಿ ಆಗ್ತಿದ್ದಂಗೆ ಎಲ್ಲೆಡೆ ಟ್ರಿಕಲರ್ ಫ್ಲ್ಯಾಗ್ಗಳು ಫ್ಲಟರ್ ಆಗ್ತಾ ಇದ್ವು. ಮಕ್ಕಳು ತಮ್ಮ ತಮ್ಮ ಕಾಸ್ಟ್ಯೂಮ್ನಲ್ಲಿ ತುಂಬ ಸುಂದರವಾಗಿ ಕಾಣ್ತಾ ಇದ್ರು. ಆ್ಯಂಡ್ ಪೇರೆಂಟ್ಸ್ ಕೂಡ ಪೇಟ್ರಿಯಾಟಿಕ್ ಆ್ಯಂಡ್ ಟ್ರೆಡಿಷ್ನಲ್ ಸ್ಟೈಲ್ ಆಗಿ ಡ್ರೆಸ್ಅಪ್ ಆಗಿ ಬಂದಿದ್ರು. ತುಂಬ ಅಂದವಾಗಿ ಕಾಣ್ತಾ ಇದ್ರು ಎಲ್ಲರೂ ಕೂಡ.
ಆ್ಯಂಡ್ ಟೀಚರ್ಸ್ ನಮಗೆ ಆಕ್ಟಿವಿಟಿ ಕೊಟ್ಟಿದ್ರು, ಮಕ್ಕಳಿಗೆ ಸ್ವಾತಂತ್ರ್ಯ ಹೋರಾಟಗಾರರ ಬಗ್ಗೆ ಹೇಳೋದು. ಇಂಡಿಪೆಂಡೆನ್ಸ್ ಡೇಗೆ ನಾವು ನಮ್ಮ ಮಕ್ಕಳಿಗೆ ದೇಶಭಕ್ತಿ ಹಾಗೂ ಅವರ ಸ್ಯಾಕ್ರಿಫೈಸ್ ಬಗ್ಗೆ ತಿಳಿಸೋದು ನಮ್ಮೆಲ್ಲರ ಹೊಣೆಯಾಗಿರುತ್ತೆ.
ಇದನ್ನ ತೆಗಿ ಫಸ್ಟ್ ಹಂಗೆ. ಆ, ಇದನ್ನ ಯಾರು, ಇವ್ರು ಯಾರು? ಸುಭಾಷ್ ಚಂದ್ರ ಬೋಸ್. ಫೈಟರ್ಸ್.
ಫಾರ್ the first time ನಾನು ನನ್ನ ಮಗಳ ಜೊತೆಗೂಡಿ ಸ್ಟೇಜ್ ಮೇಲೆ ಇಂಡಿಪೆಂಡೆನ್ಸ್ ಡೇಗೆ ರ್ಯಾಂಪ್ ವಾಕ್ ಮಾಡಿದೆ. ಇದು ತುಂಬ ಸ್ಪೆಷಲ್ ಎಕ್ಸ್ಪೀರಿಯನ್ಸ್ ಆಗಿತ್ತು. ಸೊ ಮಕ್ಕಳ ಜೊತೆ ಇಂತಹ ಕಾರ್ಯಕ್ರಮಗಳಲ್ಲಿ ಪಾಲ್ಗೊಳ್ಳೋದು ಪೋಷಕರಿಗೆ ತುಂಬಾ ಮುಖ್ಯ. ಇದರಿಂದ ಮಕ್ಕಳಿಗೆ ಕಾನ್ಫಿಡೆನ್ಸ್ ಬಿಲ್ಡ್ ಆಗುತ್ತೆ. ಜೊತೆಗೆ ಪೋಷಕರು ಮಕ್ಕಳ ಅವ್ರ ವರ್ಲ್ಡ್ ಏನಿದೆ ಅದರಲ್ಲಿ ಭಾಗಿಯಾಗೋ ಅವಕಾಶ ಕೂಡ ಸಿಗುತ್ತೆ. ಇಂತಹ ಕ್ಷಣಗಳು ಮಕ್ಕಳ ಬಾಲ್ಯದಲ್ಲಿ ಸುಂದರ ನೆನಪುಗಳನ್ನು ಸೃಷ್ಟಿ ಮಾಡುತ್ತೆ. ಸೊ ನನ್ನ ಅನುಭವ ತುಂಬಾ ಚೆನ್ನಾಗಿತ್ತು. ಸೊ ಮಗಳ ಜೊತೆ ಸ್ಟೇಜ್ ಮೇಲೆ ನಡೆದು ಬಂದಿದ್ದು ನನಗೆ ತುಂಬಾ ಖುಷಿ ಕೊಡ್ತು. So unfor unforgettable day in my life ಅಂತಾನೆ ಹೇಳ್ಬೋದು. ಇನ್ನು ಈ ವರ್ಷ independence day celebration ನಿಜವಾಗ್ಲೂ ಅನ್ಫರ್ಗಟಬಲ್ ಮೂಮೆಂಟ್ ಅಂತಾನೆ ಹೇಳ್ಬೋದು ಆ್ಯಂಡ್ ಲೈಫ್ ಟೈಮ್ ಮೆಮೊರಿ ಕೂಡ. ಸೊ ಇನ್ನು ಪ್ರೋಗ್ರಾಮ್ ಎಲ್ಲ ಮುಗಿದ ಮೇಲೆ ಕೆಲವೊಂದು ಫೋಟೋಸ್ಗಳನ್ನೆಲ್ಲ ನಿಶ್ಮಿತಂಗೆ ತೆಗೆದ್ಬಿಟ್ಟು ಸೊ ಮನೆಗೆ ರಿಟರ್ನ್ ಆದ್ವಿ.
ಹಾ, ಕಟ್ ಮಾಡು ಖುಷಿ ಈಗ.
Happy birthday to you.
ಆ ಕಡೆ ಮಾಡು.
Happy birthday to you. Nishmita Rayappa. To you. Cut ಮಾಡಮ್ಮ.
ಅಯ್ಯೋ.
ನಿಧಾನ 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 ನಿಧಾನ.
ಇದು ತಿನ್ಬಾರ್ದು, ತಿನ್ಬಾರ್ದು, ತಿನ್ಬಾರ್ದು. ಅದು ಚೆನ್ನಾಗಿಲ್ಲ. ಅದು ತಿನ್ಬಿಡ ಅತ್ತಿ.
ಹೋಗು.
ಏ, ಅತ್ತೆಗೆ ತಿನ್ಸೋಗು.
ಗುಂಡ ಹೋಗಲ್ಲ.
ಆ್ಯಕ್ಚುಲಿ ನಿಶು ಬರ್ತ್ಡೇ ಇರೋದು ನಾಳೆ, ಅಂದರೆ ಆಗಸ್ಟ್ ಸಿಕ್ಸ್ಟೀನ್ತು. ಆದರೆ ಇವತ್ತು ಸಡನ್ ಆಗಿ ಅವಳ ಅತ್ತೆ, ಮಾವ ಮತ್ತು ಮಕ್ಕಳು ಕೇಕ್ ತಂದು ಒಂದು ಸ್ವೀಟ್ ಸರ್ಪ್ರೈಸ್ ಕೊಟ್ಟರು. ಸೊ ಸಿಂಪಲ್ ಕೇಕ್ ಕಟಿಂಗ್ ಮಾಡ್ಕೊಂಡ್ವಿ. ಸೊ ನಿಶು ಫೇಸ್ ನೋಡಿ ಫುಲ್ ಹ್ಯಾಪಿ ಆಗಿದ್ದಾಳೆ. ಈ ಚಿಕ್ಕ ಸರ್ಪ್ರೈಸ್ ಅವಳಿಗೆ ತುಂಬಾ ಸ್ಪೆಷಲ್ ಆಗಿತ್ತು. ಸೊ ಎಲ್ರಿಗೂ thanks ಹೇಳ್ತಾ ಈ ವಿಡಿಯೋನ ಇಲ್ಲಿಗೆ ಎಂಡ್ ಮಾಡ್ತಾ ಇದ್ದೀನಿ. ಈ ವಿಡಿಯೋ ನಿಮಗೆ ಇಷ್ಟ ಆಗಿದ್ರೆ ಲೈಕ್ ಮಾಡಿ, ಶೇರ್ ಮಾಡಿ, ಹಾಗೆ ಕಮೆಂಟ್ ಮಾಡಿ. ಆ್ಯಂಡ್ ಕಮೆಂಟ್ ಬಾಕ್ಸಲ್ಲಿ ನಮ್ಮ ನಿಶುಗೆ ನಿಮ್ಮ ಆಶೀರ್ವಾದ ತುಂಬಾ ಇಂಪಾರ್ಟೆಂಟ್. ಸೊ ಅವಳಿಗೆ ಬ್ಲೆಸ್ ಮಾಡಿ. ಸೊ ಅಷ್ಟೇ ನಾನು ಈ ವಿಡಿಯೋನಲ್ಲಿ ಕೇಳ್ಕೊಳ್ಳೋದು. ಆ್ಯಂಡ್ ಯಾರಾದರೂ ನನ್ನ ಚಾನಲ್ನ ಸಬ್ಸ್ಕ್ರೈಬ್ ಮಾಡ್ಕೊಂಡಿಲ್ಲ ಅಂದರೆ ಪ್ಲೀಸ್ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. Thank you all.